ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅಯೋಧ್ಯ ಪಟ್ಟಣದ ಕಡೆಗೆ ಭರತನ ಪ್ರಯಾಣವೆಂಬ ಎಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅಯೋಧ್ಯ ನಗರಿಯಿಂದ ದೂತರು ಬಂದು ವಸಿಷ್ಠರ ಆಜ್ಞೆಯ ಪ್ರಕಾರ ಅತ್ಯಂತ ಅವಶ್ಯಕವಾಗಿ ನಡೆಯಬೇಕಾಗಿರುವ ಕಾರ್ಯವೊಂದಕ್ಕಾಗಿ ಭರತನು ಅಯೋಧ್ಯೆಗೆ ಬರಬೇಕೆಂದು, ಅಯೋಧ್ಯೆಯಲ್ಲಿ ಎಲ್ಲರೂ ಕುಶಲರಾಗಿರುವರೆಂದು ತಿಳಿಸುತ್ತಾರೆ. ಅದನ್ನು ಕೇಳಿದಂತಹ ಭರತನು ಆತಂಕದಿಂದಲೇ ಅಯೋಧ್ಯೆಯ ಕಡೆಗೆ ಪ್ರಯಾಣ ಬೆಳೆಸುತ್ತಾನೆ. ಈ ರೀತಿಯಲ್ಲಿ ಭರತನು ತನ್ನ ಪ್ರಿಯ ಸಖರೊಡನೆ ತಾನು ಕಂಡ ಸ್ವಪ್ನವನ್ನು ಹೇಳುತ್ತಿರುವ ಸಮಯದಲ್ಲಿ ಅಯೋಧ್ಯ ಪಟ್ಟಣದಿಂದ ಬಂದ ಊಳಿಗದವರು ಬೆದರಿದ ಕುದುರೆಗಳುಳ್ಳವರಾಗಿ ಬೆಳಗಿನ ಜಾವದಲ್ಲಿ ಕೇಕಯರಾಯನ ಪಟ್ಟಣದ ಬಾಗಿಲಿಗೆ ಹೋಗಿ ತಾವು ಬಂದ ವೃತ್ತಾಂತವನ್ನು ಆ ರಾಯನಿಗೆ ಹೇಳಿ ಕಳುಹಿಸಿದರು. ಅನಂತರ ಅರಮನೆಯ ಒಳಗೆ ಹೋಗಿ ಆ ರಾಯನನ್ನು ಭರತನನ್ನು ಕಂಡರು. ಭರತನು ಅವರು ಬಂದ ಕಾರ್ಯವೇನೆಂದು ಕೇಳಲು ಅವರು ಆತನಿಗೆ ಸಾಷ್ಟಾಂಗವೆರಗಿ, ಎಲೈ ಸ್ವಾಮಿ, ಪುರೋಹಿತನಾದ ವಸಿಷ್ಠ ಮುನೀಶ್ವರರು ಪ್ರಧಾನಿಗಳು ನಿಮ್ಮ ಕ್ಷೇಮವನ್ನು ವಿಚಾರಿಸಿ ನಿನ್ನನ್ನು ಶೀಘ್ರದಲ್ಲಿ ಕರೆದುಕೊಂಡು ಬರ ಹೇಳಿದರು. ಅಲ್ಲಿ ನಿನಗೆ ಅವಶ್ಯವಾದ ಕಾರ್ಯವುಂಟು, ನೀನು ಶೀಘ್ರವಾಗಿ ಹೊರಡು. ನಿನ್ನ ಸೋದರ ಮಾವನಿಗೆ ಅನೇಕ ಅಪೂರ್ವವಾದ ಆಭರಣಗಳನ್ನು, ಇಪ್ಪತ್ತು ಕೋಟಿ ದ್ರವ್ಯಗಳನ್ನು ಕಳುಹಿಸಿದ್ದಾರೆ, ಅದನ್ನು ಆತನಿಗೆ ಕೊಡಿಸು. ನಿನಗೆ ಹತ್ತು ಕೋಟಿ ದ್ರವ್ಯವನ್ನು ಕಳುಹಿಸಿದ್ದಾರೆ, ಅದನ್ನು ನೀನು ತೆಗೆದುಕೊಂಡು ನಿನ್ನ ಸ್ನೇಹಿತರಿಂದ ಬೀಳ್ಕೊಂಡು ಹೊರಡುವವನಾಗು ಎಂದು ಹೇಳಿದರು. ಭರತನು ಅವರಿಗೆ ಅನೇಕ ಸತ್ಕಾರಗಳನ್ನು ಮಾಡಿ ಅವರನ್ನು ಕುರಿತು, ಎಲೈ ದೂತರುಗಳಿರ, ನಮ್ಮ ತಂದೆಯಾದ ದಶರಥರಾಯನು ಶ್ರೀರಾಮನು ಲಕ್ಷ್ಮಣನು ಸುಖವಾಗಿದ್ದಾರೆಯೇ? ಅತ್ಯಂತ ಧರ್ಮರಹಸ್ಯವನ್ನು ಬಲ್ಲವಳು ಕೀರ್ತಿಶಾಲಿಯೂ ಆದ ಕೌಸಲ್ಯಾದೇವಿಯು ಸುಖವಾಗಿದ್ದಾಳೆಯೇ? ಲಕ್ಷ್ಮಣ ಶತ್ರುಘ್ನರ ತಾಯಿಯಾದ ಸುಮಿತ್ರಾದೇವಿಯು ಚೆನ್ನಾಗಿದ್ದಾಳೆಯೇ? ಯಾವಾಗಲೂ ಕೋಪದಿಂದ ಜಗಳವಾಡುತ್ತಾ ವಿವೇಕವಿಲ್ಲದವಳಾದ ನನ್ನ ತಾಯಿ ಕೈಕೇಯಿ ದೇವಿಯು ಚೆನ್ನಾಗಿದ್ದಾಳೆಯೇ ಎಂದು ಎಲ್ಲರ ಕುಶಲ ವೃತ್ತಾಂತಗಳನ್ನು ಕೇಳಿದನು. ಆ ದೂತರು ಕೈ ಮುಗಿದುಕೊಂಡು ವಿನಯದಿಂದ, ಸ್ವಾಮಿ, ಎಲ್ಲರೂ ಕುಶಲರಾಗಿದ್ದಾರೆ, ಲಕ್ಷ್ಮಿಯು ನಿನ್ನನ್ನು ವರಿಸಿದ್ದಾಳೆ ಎಂದು ಹೇಳಿದರು. ಇಲ್ಲಿ ಭರತನು ಅವರು ತನಗೆ ಸ್ವಸ್ತಿವಾಚನವನ್ನು ಮಾಡುತ್ತಿರಬಹುದೆಂದು ಭಾವಿಸು ಭಾವಿಸುವನು. ಆದರೆ ವಾಸ್ತವದಲ್ಲಿ ಊಳಿಗದವರು ಭರತನಿಗೆ ಮುಂದೆ ರಾಜ್ಯಲಕ್ಷ್ಮಿಯು ವರಿಸಲಿರುವುದನ್ನೇ ಸೂಚಿಸುತ್ತಿರುವರು.
ಭರತನು ಕೂಡಲೇ, ದೂತರೇ, ಒಳ್ಳೆಯದು, ನಾನು ನನ್ನ ಮಾತಾಮಹನನ್ನು ಸೋದರ ಮಾವನನ್ನು ಕೇಳಿ ಬರುತ್ತೇನೆ ಎಂದು ಹೇಳಿ ಕೇಕಯ ರಾಯನ ಮನೆಗೆ ಹೋಗಿ, ಮಾತಾಮಹ, ನಮ್ಮ ಗುರುವಾದ ವಸಿಷ್ಠ ಮುನೀಶ್ವರರು ಪ್ರಧಾನರು ನನ್ನನ್ನು ಬರಹೇಳಿ ದೂತರನ್ನು ಕಳುಹಿಸಿದ್ದಾರೆ, ನಾನು ನಮ್ಮ ಊರಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿದನು. ಆಗ ಆ ರಾಯನು, ಒಳ್ಳೆಯದು, ನೀನು ಸುಖವಾಗಿ ಹೋಗಿ ಬಾ, ನಿನ್ನ ತಾಯಿಯ ಸಂಗಡ ಆಕೆಯ ಕುಶಲವನ್ನು ಕೇಳಿದೆನೆಂದು ಹೇಳು, ನಿನ್ನ ತಂದೆಯಾದ ದಶರಥ ರಾಯನೊಡನೆ ಯೋಗಕ್ಷೇಮವನ್ನು ವಿಚಾರಿಸಿದೆನೆಂದು ಹೇಳು, ನಿನ್ನ ಅಣ್ಣ ತಮ್ಮಂದಿರಾದ ರಾಮಲಕ್ಷ್ಮಣರಿಗೆ ಅವರ ಯೋಗಕ್ಷೇಮಗಳನ್ನು ವಿಚಾರಿಸಿದೆನೆಂದು ಹೇಳು ಎಂದು ಹೇಳಿ ನಾನಾ ವಿಧವಾದ ರತ್ನಕಂಬಳಿಗಳನ್ನು, ಭೂಷಣಗಳನ್ನು, ಸಾವಿರದ ಆರುನೂರು ಉತ್ತಮಾಶ್ವಗಳನ್ನು, ಅನೇಕ ದ್ರವ್ಯವನ್ನು ಕೊಟ್ಟು ಸತ್ಕರಿಸಿ ತನಗೆ ವಿಶ್ವಾಸಿಗಳಾದ ಪ್ರಧಾನರನ್ನು ಕರೆದು ರಥವನ್ನು ಅನೇಕ ಬಲಗಳನ್ನು ಕೊಡಿಸಿ ಆತನನ್ನು ಅಯೋಧ್ಯ ಪಟ್ಟಣದಲ್ಲಿ ಬಿಟ್ಟು ಬರಹೇಳಿ ಆಜ್ಞಾಪಿಸಿದನು. ಆಮೇಲೆ ಭರತನು ತನ್ನ ಸೋದರ ಮಾವನ ಮನೆಗೆ ಹೋಗಿ ಈ ವೃತ್ತಾಂತವನ್ನು ಹೇಳಲು ಯಧಾಜಿತ್ತೆಂಬ ಆ ರಾಯನು ಉತ್ತಮ ಕುಲದಲ್ಲಿ ಹುಟ್ಟಿದ ಮದ್ದಾನೆಗಳನ್ನು, ವೇಗಶಾಲಿಗಳಾದ ಹೇಸರ ಕತ್ತೆಗಳನ್ನು, ಅನೇಕ ದ್ರವ್ಯಗಳನ್ನು, ಮನೆಯಲ್ಲಿ ಸಾಕಿದ ಮಹಾ ಶರೀರದ ನಾಯಿಗಳನ್ನು ಉಚಿತವಾಗಿ ಕೊಟ್ಟು ಕಳುಹಿಸಿದನು. ಭರತನು ಅವರು ಕೊಟ್ಟ ವಸ್ತುಗಳನ್ನು ತಾನು ದುಸ್ವಪ್ನವನ್ನು ಕಂಡ ಮನೋವ್ಯಥೆಯಿಂದಲೂ ದೂತರು ಕರೆಯ ಬಂದದ್ದರಿಂದ ಶೀಘ್ರವಾಗಿ ಹೋಗಬೇಕೆಂಬ ಬುದ್ಧಿಯಿಂದಲೂ ಅವನ್ನು ಲೆಕ್ಕಿಸಲಿಲ್ಲ. ಅವನು ಅಲ್ಲಿಂದ ಹೊರಟು ಕೇಕಯರಾಜನ ಅಂತಃಪುರಕ್ಕೆ ಹೋಗಿ ಆ ರಾಯನ ಅನುಮತಿಯನ್ನು ಮತ್ತೊಮ್ಮೆ ಪಡೆದು ಶತ್ರುಘ್ನ ಸಮೇತನಾಗಿ ರಥವನ್ನೇರಿಕೊಂಡು ಕೇಕಯ ರಾಜನು ಪ್ರಧಾನರೊಡನೆ ಚತುರಂಗ ಬಲ ಸಮೇತನಾಗಿ ಸಿದ್ಧ ಪುರುಷನು ಅಮರಾವತಿಯಿಂದ ಹೊರಡುವಂತೆ ಗಿರಿವ್ರಜದಿಂದ ಅಯೋಧ್ಯ ಪಟ್ಟಣಕ್ಕೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.